ಲೇ ಮಂಜ, ಈಗಲೇ ಬಲೆ ಹಾಕ್ತಿದಂಗೆ ಏನೋ ಸಿಕ್ತು ಕಣಲ್ಲ ನನಗೆ. ಏನೋ ಮೀನ್ ಸಿಕ್ಬಿಡ್ತು ಕಣಲೇ. ಹೌದಲ್ಲ, ಇಷ್ಟು ಬೇಗ ಸಿಕ್ಬಿಡ್ತಲ್ಲ. ಲೇ ಫಾಸ್ಟ್ ಮ್ಯಾಲ್ಕೆತ್ ನೋಡಲೇ, ಮೀನು ಏನೋ ಅದು. ಲೇ ಮಂಜ, ನೀವಿಬ್ರೇ ಬಲೆ ಹಾಕಿದ್ದೀರಲ್ಲ, ನನ್ಗೂ ಒಂಥರದಲ್ವೇಲ್ಲ. ಏ, ನಾನು ಅಲ್ಲಿ ತನಕ ಸುಮ್ಮನೆ ಕುತ್ಕೊಬೇಕಾ ನಿಮಗೆ ಸಿಗೋ ತನಕ? ಹ್ಞೂ ಹೋಗು, ಯಾವಾಗ್ಲೂ ಹಿಂಗೆ ಮಾಡ್ತೀರಾ ನೀವು. ನಾನು ಮಂತಕ್ ಹೋಯ್ತೀನಿ ಅಷ್ಟೇ ಇವಾಗ. ಲೇ ಇಲ್ಲ ಕಣಲ್ಲ ಸುನಿಲ್ಲ, ನಿಂಗುನು ತಂದಿದ್ದೀನಿ. ಇಬ್ರು ಒಂದೇ ತಾವ ಕುತ್ಕೊಂಡಿದ್ರೆ ಸಿಗಲ್ಲ. ನೀನು ಆ ಕಡೆ ದಡಕ್ ಹೋಗು. ಹ್ಞೂ ಅಲ್ಲಿ ಕುತ್ಕೊಂಡು ಬಲೆ ಹಾಕು, ಸಿಕ್ಕಿದ್ರು ಸಿಗ್ಬೋದು. ಹ್ಞೂ ಹಂಗಾರ್ ಸರಿ ಬಿಡು, ಆ ಕಡೆ ಹೋಗಿ ಕುತ್ಕೊಂಡು ಹಿಡಿತೀನಿ. ಲೇ ನನಗೆ ಸಿಕ್ಕಿರೋದ್ ಮೀನೇ ಕಣ್ರಲೇ. ಮೇಲ್ಕೆ ಎತ್ತಕಾತಿಲ್ಲ, ಅಷ್ಟು ಭಾರ ಐತೆ. ಯಾವ್ದೋ ದೊಡ್ಡ ಮೀನೇ ಸಿಕ್ಕಾಕೊಂಡೈತೆ. ನಾನಂತೂ ಯಾರಿಗೂ ಕೊಡಲ್ಲಪ್ಪ, ನಾನು ಒಬ್ನೇ ತಿಂತೀನಿ. ಯಾರ್ಯಾರು ಎಷ್ಟೆಷ್ಟು ಮೀನು ಹಿಡಿತಾರೋ ಅದೆಲ್ಲ ಅವರೇ ತಿನ್ಕೊಬೇಕು, ಸರಿನಾ? ಲೇ ಫಾಸ್ಟ್ ಮ್ಯಾಲ್ಕೆ ತಲೆ ಕಪ್ಪೆ. ಆಯ್ತಿರು ನೋಡಿವಂತೆ ನನ್ನ ಮೀನು ಎಷ್ಟು ದಪ್ಪ ಇರ್ತೈತೆ ಅಂತ. <laughs> ಈ ನನ್ನ ಮಕ್ಳಿಬ್ರು ಸುಮ್ಮನೆ ಮಾತಾಡ್ತಾನೆ ಅವ್ರಿ. ಇವ್ರಿಬ್ರಿಗಿನ ಮುಂಚೆ ನಾನು ಒಂದ್ ಎರಡು ಮೂರು ಮೀನು ಹಿಡ್ಕೊಂಡ್ಬಿಡ್ಬೇಕು. ಅಶ್ಶಪ್ಪ, ಇಷ್ಟೊತ್ತಕ ಬಂತೆ ಅಂತ ಇದ್ ಮ್ಯಾಲ್ಕೆ ಎಷ್ಟು ದಪ್ಪ ಐತ್ ನೋಡಲ್ಲ ಮೀನು. ನಾನು ಇನ್ನ ನೋಡೇ ಇಲ್ಲ. ನೀವಿಬ್ರು ಫಸ್ಟ್ ನೋಡ್ರಿ, ನಾನು ಆಮೇಲೆ ನೋಡ್ತೀನಿ. ಅಯ್ಯೋ, ಈ ನನ್ನ ಮಗ ಕಪ್ಪೆ ಹಿಡಿದ್ಬಿಟ್ಟು ಮೀನ್ ಹಿಡಿದಿದ್ದೀನಿ ಮೀನ್ ಹಿಡಿದಿದ್ದೀನಿ ಅಂತ ಬಡ್ಕಂತಾನಲ್ಲ. ಇರು, ಇವನಿಗೆ ಸರ್ಪ್ರೈಸ್ ಆಗಿ ತೋರಿಸ್ತೀನಿ. ಅಯ್ಯೋ, ಈ ಕಪ್ಪೆ ನನ್ನ ಮಗ ಅವನ ಹೆಸರಿ ಕಣ್ಣ ಕರೆಕ್ಟ್ ಕಪ್ಪೆನೇ ಹಿಡಿದ್ಬಿಟ್ಟು ಅವ್ನು ನೋಡು. ಲೇ ಕಪ್ಪೆ, ಹೂ ಕಣ್ಲ, ನೀನ್ ಹೇಳಿದ್ದು ನಿಜನೇಯಾ? ಏ ಎಷ್ಟು ದಪ್ಪ ಮೀನ್ ಸಿಕ್ಕದಲ್ಲ ನಿನಗೆ. ನಮಗೇನ್ ಸಿಗಲ್ಲ ಬಿಡಂಗಾರೆ. ಇಷ್ಟು ದಪ್ಪ ನೀನು ಒಬ್ನಿಗೆ ಸಿಕ್ಕೈತೆ ಅಂದ್ರೆ ನಮಗೇನ್ ಸಿಕ್ಕಲ್ಲ ಕಣಲೇ. ಏ ಸಾಕತ್ತಾಗೈತ್ ಕಣ್ಲೆ ನೀನ್ ಹಿಡ್ದಿರೋ ಮೀನು ಲೇ. ಹೌದೇನೋ, ಅಷ್ಟೊಂದ್ ದಪ್ಪ ಐತೇನೋ? ಹಂಗಾದ್ರೆ ನಾನು ಇವಾಗ ಕಣ್ಬಿಡ್ಲಾ? ಕೇಳ್ತಿಲ್ಲಲ್ಲ ಕಪ್ಪೆ, ಕಣ್ಬಿಟ್ ನೋಡಲ್ಲ ನೀನ್ ಹಿಡ್ದಿರೋ ಮೀನ್ ಎಷ್ಟ್ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು. ಅಯ್ಯೋ ಲೇ, ಏನ್ರಲ್ಲ ಇದು, ಕಪ್ಪೆ ಹಿಡಿದು ಬಿಟ್ಟಿದ್ದೀನಲ್ಲ ನಾನು. ಏ ಥೂ ಹೋಗ್ರಪ್ಪ, ನನ್ಗೆ ಮೀನ್ ಸಿಕ್ಕಿತ್ತು, ನೀವೇ ಏನೋ ಮಾಡಿದ್ದೀರ. ಕಳ್ಳನ್ ಮಕ್ಳು ನೀವಿಬ್ರು, ನೀವೇ ಏನೋ ಮೀನ್ ತಕ್ಕೊಂಡು ಅಲ್ಲಿ ಕಪ್ಪೆನೇನೋ ಹಾಕಿದ್ದೀರ, ನನಗೆ ಗೊತ್ತದೆ. ಏಯ್ ಕಪ್ಪೆ ನನ್ ಮಗ್ನೆ, ಜಾಡ್ಸ್ ಹೋದ್ರೆ ಆ ಕಪ್ಪೆ ಹಂಗೆ ನೀನ್ ಹೊಟ್ಟೆ ಒಳಗಡೆ ಹೋಗ್ಬಿಡ್ಬೇಕು. ಏನ್ ಇವನು ಒಬ್ನೇನೆ? ಆ ನೀನ್ ಹಿಡ್ದಿರೋ ಮೀನ್ ಅಲ್ಲೇ ಐತೆ, ಮೀನು ಮೀನು ಅಂತ ಬಡ್ಕಂತೀಯ. ನೀನ್ ಹಿಡ್ದಿರೋ ಕಪ್ಪೆ ಕಲ್ಲಿಗೋ ಏನ್ಕೋ ಸಿಗಾಕೊಂಡಿತೇನೋ, ಅದಕ್ಕೇನೆ ಬರಕ್ ಲೇಟ್ ಮಾಡೈತೆ. ಹ್ಮ್ ನೀನ್ ಎಳಿದೂ ಲೇಟ್ ಆಗೈತೆ, ಅದಕ್ಕೇನೆ ನೀನ್ ಬರ್ತಿಲ್ಲ, ಬಹಳ ತೂಕ ಇರೋದು ಹಿಡಿದು ಬಿಟ್ಟಿದೀನಿ ಅಂತ ಬಡ್ಕಂತಿದ್ಯಾ. ನೀನ್ ಹಿಡ್ದಿರೋ ಕಪ್ಪೆನೇನೆ. ಏ ಹೋಗ್ರಲೇ, ನೀವಿಬ್ರು ಯಾವಾಗ್ಲೂ ಹಿಂಗೆ ಮೋಸ ಮಾಡ್ತೀರಾ ನನ್ಗೆ. ಅದಕ್ಕೆ ನಾನು ನಿಮ್ ಜೊತೆ ಯಾವಾಗ್ಲೂ ಬರಲ್ಲ ಅನ್ನೋದು. ಏ ಇಲ್ಲ ಕಣಲ್ಲ ಕಪ್ಪೆ, ನೀನ್ ಹಿಡ್ದಿರೋದೇ ಕಪ್ಪೆ ಕಣೋ. ಏ ಬಿಡಲೇ ಹೋಗ್ಲಿ, ನೀನ್ ಯಾಸಕ್ ತಾಕಂಗ್ ಹಿಡ್ದಿದ್ಯಾ, ಬಿಡಲ್ಲ ಕಪ್ಪೆ. ಆಯ್ತು ಬಿಡ್ರಲ್ಲ, ಇವಾಗ ಇನ್ನೊಂದ್ಸಲ ಮೀನಿಗೆ ಬಲೆ ಹಾಕ್ತೀನಿ ನೋಡೋಣ, ಮೀನ್ ಸಿಗ್ತೈತೋ ಏನ್ ಸಿಗ್ತೈತೋ ಅಂತ. ಲೇ ಲೇ ನನಗೇನು ಸಿಕ್ತು ಕಣ್ರಲ್ಲ. ಐ ನೋಡ್ರಲೇ, ನನಗೆ ದಪ್ಪ ಮೀನೇ ಸಿಕ್ಕೈತೆ. ಏನ್ಲ ಸುನಿಲ, ನಿನಗೆ ಫಸ್ಟ್ನೇ ಸಲನೇ ದಪ್ಪ ಮೀನ್ ಸಿಕ್ಬಿಡ್ತಲ್ಲ. ಏ ಅವನ್ಗೇನು, ನನ್ಗೆ ಅದಕ್ಕಿನ್ನ ದಪ್ಪ ಮೀನೇ ಸಿಗ್ತೈತೆ ಕಣಲೇ. ಹ್ಞೂ ಹ್ಞೂ ಆಯ್ತಾಯ್ತು, ಸಿಗ್ಲಿ ಎಲ್ಲಾರ್ಗು. ಹಿಡೀರಿ ಇವಾಗ ಇನ್ನೊಂದ್ಸಲ ಬಲೆ ಹಾಕ್ರಿ ನೋಡೋಣ. ಐ ಲೇ, ನನಗೂ ಸಿಕ್ತು ಕಣಲ್ಲ. ಏ ನಿನ್ ತರದಿ ಮೀನ್ ಸಿಕ್ಕೈತ್ ನೋಡಿಲಿ. ಹ್ಞೂ ನಂದು ಅಷ್ಟೇ ದಪ್ಪ ಐತೆ, ನೋಡಿಲಿ ಎಷ್ಟ್ ಚೆನ್ನಾಗದೆ ಅಂತ. ಏ ನಾನ್ ತಿರ್ಗಾ ಬಲೆ ಹಾಕಿದೀನಿ ಕಣಲ್ಲ, ಏನು ಸಿಗ್ತಾನೆ ಇಲ್ಲ.
ನೋಡ್ರಲೇ, ಒಂದೇ ಒಂದ್ಸಲ ಕಪ್ಪೆ ಸಿಕ್ತು ಅಂತಂದ್ಬಿಟ್ಟು ನನ್ನನ್ನು ಆಡ್ಕೊಂಡ್ರಿ ಅಲ್ವಾ? ನೋಡ್ರಿ ಇಲ್ಲಿ ನನಗೆ ಎರಡು ಮೀನು ಸಿಕ್ಕೈತೆ, ಇನ್ನೊಂದು ನೋಡಿಲಿ, ಅದೇ ಅದಕ್ಕೆ ನಾನು ದಪ್ಪಗೈತೆ ಇದು, ನೋಡಿಲಿ ಹೆಂಗೈತೆ ಅಂತ. ಇದೇನಿದು, ಬರೀ ಅವರಿಬ್ರಿಗೆ ಸಿಗ್ತೈತಲ್ಲ ಮೀನು, ನನ್ ಬಲೆ ಒಂದನ ಬೀಳ್ತಿಲ್ವಲ್ಲ ಮೀನು. ಹೆಂಗಾರ ಮಾಡಿ ಅವರಿಬ್ರಿಗಿನ ದಪ್ಪ ಮೀನ್ ಸಿಗ್ಬೇಕು ನನಗೆ. ಹಾ ಹಾ, ಏನೋ ಸಿಕ್ಕಂಗಾಯ್ತು. ಲೇ, ನಮ್ದು ಮೀನ್ ಇವಾಗ ಹಿಡಿತೀನಿ ನೋಡ್ರಿ, ನಿಮ್ಮಿಬ್ರಿಗಿನ ದಪ್ಪಗೈತೆ ಅನ್ನಿಸ್ತದ ಕಣ್ಲೇ, ಎತ್ತಕ್ಕೆ ಆಯ್ತಿಲ್ಲ, ಅಷ್ಟು ತೂಕ ಒದ್ದಾಡ್ತೈತೆ ಒಳಗಡೆನೇನೆ. ಅಯ್ಯೋ ಲೇ ಮಂಜ, ಕಣ್ಬಿಟ್ ನೋಡಲ್ಲ ಏನ್ ಹಿಡ್ದಿದ್ಯಾ ಅಂತ ಒಂದ್ ರಾಟು. ಲೇ ಮಂಜ, ನೀನ್ ಹಿಡ್ದಿರೋದು ಹಾವು ಕಣ್ಲ. ಲೇ ಓಡೋ ಸುನಿಲ ಓಡೋ. ಲೇ ನನ್ ಮಗ್ನೆ ಕಪ್ಪೆ, ಹಂಗೆ ನಿಂತಿದ್ಯಲ್ಲ, ಬಾಗ್ಲ ಜಾಲ್ದು ಓಡಿ, ಅದ ಹಾವು ಹಿಡ್ದಿರೋದು ಹಾವು ಕಣೋ. ಆ, ಏನು ಹಾವ? ಲೇ ನಿಂತ್ಕೊಳ್ರಲೇ, ನಾನು ಬರ್ತೀನಿ. ಲೇ ನನ್ ಮಕ್ಳ ನಿಂತ್ಕೊಳ್ರೋ, ನಾನು ಬರ್ತೀನಿ. ಏ ಓಡ್ರಲೇ, ಜಲ್ ಜಲ್ದು ಓಡ್ರೋ, ಹಾವು ಹಿಡ್ದಿದೀವಿ, ಓಡ್ಸ್ಕೊಂಬಂದ್ಬಿಡ್ತದೆ ನೋಡಿರಲ್ಲ ಜಲ್ದು. ಲೇ ನನ್ ಮಕ್ಳ ನಿಂತ್ಕೊಳ್ರೋ, ನಾನು ಬರ್ತೀನಿ. ಲೇ ಕಪ್ಪೆ ಮೀನ್ ಎತ್ಕೊಳ್ಳಲ್ಲ, ಹಂಗೇನು ಓಡೋಣ. ಲೇ ಹೋಗಲ್ಲ, ನನ್ ಕೈಲಿ ಓಡಕ್ಕಾಗಲ್ಲ, ಸುಸ್ತಾಯ್ತು, ನಾನು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ ಇವಾಗ. ಲೇ ನನ್ ಮಗ್ನೆ ಸುನಿಲ, ನಿಂತ್ಕೊಳ್ಳಲ್ಲ, ನನ್ ಕೈಗೆ ಸಿಗಲ್ಲ, ನೀನು ಮಾಡ್ತೀನಿ. ಲೇ ನನ್ ಮಕ್ಳ, ಲೇ ಕಪ್ಪೆ ನನ್ ಮಗ್ನೆ, ಏನಲೇ ನಾನು ಒಬ್ಬನೇ ಬಿಟ್ಬಿಟ್ಟು ಬರ್ತೀರಾ ನೀವಿಬ್ರು? ಆ ನಿಮ್ಮಿಬ್ರಿಗೂ ಆ ಓಡಿಸ್ಕೊಂಬಂದಿದ್ರೆ ಏನೆಲ್ಲ ಮಾಡ್ತಿದ್ರ? ಲೇ ಮಂಜ, ಸಾರಿ ಕಣಲೇ, ಆ ಹಾವು ಹಾವು ಹಿಡಿದು ಬಿಟ್ಟಿದ್ದಲ್ಲ ನೀನು, ನನಗೆ ಭಯ ಆಗೋಯ್ತಪ್ಪ, ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ. ಲೇ ನನ್ನ ಮಗ್ನೆ ಸುನಿಲ, ಏನಲೇ ನೀನು ಓಡ್ ಬಂದ್ಬಿಟ್ಟೆ, ಇಷ್ಟೇ ಅಲ್ವಾ ಫ್ರೆಂಡ್ಸು ಅಂದ್ರೆ? ಲೇ ಮಂಜ, ಬೇಜಾರು ಮಾಡ್ಕೊಂಡೇನೋ? ಏ ಹಂಗೆಲ್ಲ ಮಾಡ್ಕೊಳಲ್ಲ ಬಿಡು ನೀನು. ಹ್ಞೂ ನಂಗೆ ಗೊತ್ತು, ನನ್ನ ಫ್ರೆಂಡ್ ಅಲ್ವಾ ನೀನು, ಹಂಗೆಲ್ಲ ಬೇಜಾರು ಮಾಡ್ಕೊಳಲ್ಲ. ನನಗೆ ಮೊದಲೇ ಹಾವು ಕಂಡ್ರೆ ಭಯ ಅಂತ ನಿಂಗೆ ಗೊತ್ತಲ್ವಾ? ಹ್ಞೂ ಅದಕ್ಕೇನೇನೆ ಎಳು ಕೊಚ್ಬಿಡ್ತದೋ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟೆ ಕಣಲೆ ಭಯಕ್ಕೆ. ಸಾರಿ ಕಣ ಮಂಜ, ಇನ್ನೊಂದ್ಸಲ ಹಂಗೆ ಮಾಡಲ್ಲ. ಥೂ ನನ್ನ ಮಕ್ಕಳ, ನಿಮ್ಮನ್ನೆಲ್ಲ ನನ್ನ ಫ್ರೆಂಡ್ಸ್ ಮಾಡ್ಕೊಂಡಲ್ಲ, ನನಗೆ ಬುದ್ಧಿ ಇಲ್ಲ. ಲೇ ಮಂಜ ಸಾರಿ ಕಣ, ಇನ್ನೊಂದ್ಸಲ ಹಿಂಗಾಗಲ್ಲ ಅಂತ ಹೇಳಿಲ್ವ ಮಚ್ಚ ನಾನು? ಆ ಬಿಡು, ಇವಾಗ ಮೀನ್ ತಂದಿರೋದ್ನ ಸುಟ್ಕೊಂಡ್ ತಿನ್ನೋಣ ಬಾ. ಏ ಹೋಗ್ರಲೇ, ನೀವೇನೋ ಮೀನ್ ಹಿಡ್ಕೊಂಡ್ ಬಂದಿದ್ದೀರಾ, ನಾನೆಲ್ಲ ಹಿಡ್ದಿದ್ದೀನಿ. ಲೇ ಮಂಜ ಹೋಗ್ಲಿ ಬಿಡು, ನಾನೇ ಎರಡು ಹಿಡ್ದಿಲ್ವೇನೋ, ಅದ್ರೊಳಗೆ ಒಂದು ಕೊಡ್ತೀನಿ ಬಿಡಲೇ, ಮೂರವೇ, ಮೂರ್ ಜನನು ಒಂದೊಂದು ಸುಟ್ಕೊಂಡ್ ತಿನ್ನೋಣ ಬಿಡೋ. ತೆಗ್ಗೆ ಉಪ್ಪು ಖಾರ ತೆಗ್ದು ಸೌದೆ ಎಲ್ಲ ಹುಡಿಕೊಂಬಂದು ಬೆಂಕಿ ಹಾಕಲೆ ಸುಟ್ಕೊಂಡ್ ತಿನ್ನೋಣ. ಆದ್ರೂ ಕಣ ಮಂಜ, ಹಿಡಿಯೋದ್ ಹಿಡಿತಾ ಸರಿಯಾಗಿರೋದ್ನೇ ಹಿಡ್ದಿದ್ಯಾ ಬಿಡಲೇ. ಲೇ ನನ್ ಮಗ್ನೆ, ಟಿಕ್ಕ ಮುಚ್ಕೊಂಡಿದ್ರೆ ಸರಿ, ಇವಾಗ ನನಗೆ ಬಂದಿರೋ ಕೋಪದಲ್ಲಿ ಸಿಟ್ಟು ಬರಿಸ್ಬಾರ್ದು. ಲೇ ಸುನಿಲ ಸುಮ್ಮನಿರಲೇ, ಅವ್ನ್ ಮೊದ್ಲೇ ಉರ್ಕೊಂಡವನೇ. ಹ್ಞೂ ಸರಿ ಆಯ್ತು ಬಿಡ್ರಪ್ಪ, ಆಯ್ತು ಇವಾಗ ಬೆಂಕಿ ಹಾಕ್ರಿ. ನನ್ನ ಮಕ್ಕಳ, ಇವತ್ತು ನೀವು ಮಾಡಿರೋ ಕೆಲಸಕ್ಕೆ ನೀವೇ ನನಗೆ ಮೀನ್ ಸುಟ್ಟಿ ಕೊಡ್ಬೇಕು, ತಗೊಳ್ರಿ. ಲೇ ಸುನಿಲ, ನೀನೇ ಸುಡಲೇ, ನಾನು ನೀಟಾಗಿ ಬುರಿಸ್ತೀನಿ. ಹ್ಞೂ ಆಯ್ತು ಬಿಡಲೇ, ಬೆಂಕಿ ಗಿಡ್ದಿದ್ದೀನಿ, ಬೇಯ್ತೈತೆ, ಬೆಂದ್ಮೇಲೆ ತಿನ್ನಾನ ಎಲ್ರೂ. ನೋಡಿರಲ್ಲ ಫ್ರೆಂಡ್ಸ್, ನಮ್ಮ ಮಂಜ ಒಂದು ಸ್ವಲ್ಪ ಹಾವು ಹಿಡ್ದು ಅಂತಂದ್ಬಿಟ್ಟು ಅವನನ್ನು ಬಿಟ್ಟು ನಾವು ಓಡ್ ಬಂದಿದ್ದಕ್ಕೆ ಬೇಜಾರು ಮಾಡ್ಕೊಂಬಿಟ್ಟವನೇ. ಅದಕ್ಕೆ ನಾವೇ ಅವನಿಗೆ ಮೀನು ಸುಟ್ಟು ಕೊಡ್ತಾ ಇದ್ದೀವಿ. ನಿಮಗೂ ಸುಟ್ಟಿರೋ ಮೀನು ತಿನ್ಬೇಕು ಅನ್ನಿಸ್ತಾ ಇದೆಯಾ? ಬೇಕಿದ್ರೆ ಕಮೆಂಟ್ ಮಾಡಿ ಕಳ್ಸ್ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋರಿಗೆಲ್ಲ ಒಂದು ಮೀನು ಜಾಸ್ತಿನೇ ಕಳ್ಸ್ಕೊಡ್ತೀವಿ, ಏನಂತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಲ್ವಾ?
ಹ್ಞೂ, ಆಮೇಲೆ ಟೇಸ್ಟ್ ಹೆಂಗಿರ್ತೈತೋ ಏನು ಅಂತ ತಿಳ್ಕೊಂಬೇಡ್ರಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿ ಚೆನ್ನಾಗಿ ಬೇಯಿಸಿರ್ತೀವಿ. ಇವಾಗ ಮೊದಲು ನಮ್ಮ ಮಂಜುಂಗೆ ತಿನ್ಸ್ಬಿಡ್ತೀವಿ. ತಗೊಳ್ಳಲೆ ಮಂಜ, ತಿಂದು ಹೆಂಗೈತ್ ನೋಡಿ ಹೇಳಲೆ ರುಚಿನ. ಇದನ್ ತಿಂತಿದಂಗೆನೆ ಮಂಜನ್ ಕೋಪ ಎಲ್ಲ ಇಳ್ದೋತದೆ. ಯಾಕಂದ್ರೆ ಮಾಡಿರೋದು ಯಾರು? ನಾನು. ಏಯ್ ಸಖತ್ತಾಗತ್ ಕಣಲೇ, ತಿಂತಾ ಇದ್ರೆ ಇನ್ನು ತಿನ್ಬೇಕು ಅನಿಸ್ತೈತ್ ಕಣೋ, ಅಷ್ಟ್ ಚೆನ್ನಾಗೈತೆ. ಹ್ಞೂ ಮತ್ತೆ ಸಖತ್ತಾಗಿ ಇರ್ಲೇಬೇಕು. ಇನ್ನೇನು ನಾನು ಅಂದ್ರೆ ಸುಮ್ನೆನಾ? ಯಾರು ಮಾಡಿರೋದು? ಹೆಂಗೆ ನಾವು? ಓಹ್, ಏನು ಅಷ್ಟ್ ಚೆನ್ನಾಗಿ ಮಾಡ್ಬಿಟ್ಟಿದ್ಯಲ್ಲ, ನಾನ್ ತಿಂದು ಹೇಳ್ತೀನಿ ತಡಿಯಲೇ. ತಿನ್ನಲ್ಲ ಕಪ್ಪೆ, ನೀನೇ ತಿಂದು ಹೇಳ್ತೀಯ, ಇನ್ನೊಂದು ನಾನೇ ತಿಂತೀನಿ ಅಂತ. ಅಷ್ಟ್ ಚೆನ್ನಾಗಿ ಮಾಡಿದೀನಿ ಕಣಲೇ. <laughs> ಆದ್ರೂ ಕಪ್ಪೆ, ನೀನ್ ಹಿಡ್ದಿದ್ದ ಕಪ್ಪೆನೇನಾದ್ರೂ ತಗೊಂಬಂದಿದ್ದಿದ್ರೆ ಫ್ರೈ ಮಾಡಿ ನಿನ್ಗೆ ತಿನ್ನಿಸ್ತಿದ್ದೆ ಕಣಲೆ ನಾನು. ಲೈ ನನ್ನ ಮಗನೇ ಸುನಿಲ, ತಿಕ್ಕ ಮುಚ್ಕೊಂಡು ತಿನ್ನು. ಆ, ಬಂದ್ಬಿಟ್ಟ ಇವನ್ಗೇನೋ ಭಾರಿ ದೊಡ್ಡ ಮೀನು ಸಿಕ್ಬಿಟ್ಟಿರಂಗೆ. ಎರಡು ಮೀನು ಹಿಡ್ದಿದ್ ನಾನಪ್ಪ ಅಣ್ಣ. ಏ ಬಿಡ್ರಲ್ಲೇ ಹೋಗ್ಲಿ, ಆಯ್ತು ಇವಾಗ ಏನೋ ಆಗಿದ್ದಾಯ್ತು, ತಿಂದ್ರವ್ ಚೆನ್ನಾಗದ್ ಮೀನ್ ತಿಂದ್ರಲ್ಲ.
ಏ ಯಾಕೋ ಹುಡುಗ್ರ ಇಲ್ಲಿ ಬೆಂಕಿ ಹಾಕಿದ್ದೀರಾ? ಹಾ, ಎಲ್ಲಿಂದ ಹಿಡ್ಕೊಂಬಂದ್ರಿ ಮೀನಾ? ಆ ಮೀನ್ ಹಿಡ್ಕೊಂಬಂದು ಇಲ್ಲಿ ಬೆಂಕಿ ಹಾಕೊಂಡು ಸುಟ್ಕೊಂಡು ತಿಂದು, ಹಾ ಎಲ್ಲ ನಿಮ್ಮ ಮನೆಗಳಲ್ಲಿ ಬಂದು. ಹಾ ಏ ಮಂಜ ನಡಿ, ನಿಮ್ಮ ಅಜ್ಜಿಗೆ ಹೇಳ್ತೀನಿ ನಡಿ, ನಿಮ್ಮ ಅಜ್ಜಿಗೆ ಹೇಳ್ತೀನಿ, ಗ್ರಾಚಾರ ಬಿಡಿಸ್ತೀನಿ ನಡಿ.
ಲೇ ತಿಪ್ಪೆ, ಏನಲ್ಲ ಇದು, ಈ ತಾತ ನೋಡ್ಬಿಡ್ತಲ್ಲೋ, ಇನ್ ನಮ್ಮ ಮನೇಲಿ ಬಂದು ಹೇಳ್ತದೇನೋ ಕಣಲೇ. ಹ್ಞೂ ಕಣಲೆ ಸುನಿಲ, ಏ ನಮ್ಮ ಅಪ್ಪ ಇವತ್ತು ಹೊಡೆದು ಬಿಡ್ತದ ಕಣಲೆ ನನ್ನ. ಏ ತಾತ, ಇಲ್ಲ ಕಣ್ತಾತ, ಏ ನಮ್ಮ ಅಜ್ಜಿನೇ ಹೇಳಿದ್ದು, ಅಲ್ಲಿ ಹೊಲ್ತಾಗ ಹೋಗಿ ಮೀನ್ ಸುಟ್ಕೊಂಡು ತಿನ್ಕೊಂಡು ಆಡ್ಕೊಂಡ್ ಬರೋಗ್ರಿ, ಎಲ್ಲೂ ಹೋಗ್ಬೇಡ್ರಿ ಒಬ್ಬೊಬ್ರೇನೆ ಅಂತ, ಅದಕ್ಕೇನೆ ಬಂದು.
ಹ್ಞೂ, ನಿಮ್ಮ ಅಜ್ಜಿನೇ ಹೇಳ್ಬಿಡ್ತಾ? ಹ್ಞೂ ಸರಿ ಆಯ್ತು ನಡಿ, ಸಾಯಂಕಾಲ ಮಂತಕ್ಕೆ ಬರ್ತೀನಿ ನಡಿ, ಕೇಳ್ತೀನಿ.
ಹ್ಞೂ ಕಣ್ತಾತ, ಬೇಕಾದ್ರೆ ಬಂದು ನೀನೇ ಕೇಳು ನಮ್ಮ ಅಜ್ಜಿನ. ಲೇ ಯಾಕಲ್ಲ ಮಂಜ ಹಂಗ್ ಸುಳ್ಳು ಹೇಳ್ದೆ? ಆ ತಾತ ಸಾಯಂಕಾಲ ಬಂದು ನಿಮ್ಮ ಅಜ್ಜಿ ಹತ್ರ ಹೇಳಿದ್ರೆ ಏನೆಲ್ಲ ಮಾಡ್ತೀಯಾ? ಏ ಇಲ್ಲ ಕಣ್ ಸುಮ್ನಿರಲ್ಲೇ, ನಮ್ಮ ಅಜ್ಜಿ ಮೇಲೆ ಹೇಳಿದ್ರೆ ನಮ್ಮ ಅಜ್ಜಿನೂ ಈ ತಾತನೂ ಮಾತಾಡಲ್ಲ, ಅದಕ್ಕೇನೆ ಹೇಳಿದ್ ನಾನು, ಸುಮ್ನಿರು. ಅವತ್ತು ಆ ಬದಿನ ವಿಚಾರಕ್ಕೆ ಹೊಲ್ತಾವ್ ಜಗಳ ಆಡ್ತಿದ್ರು, ಹ್ಞೂ ಅದಕ್ಕೇನೆ ಅವತ್ತಿಂದ ಮಾತಾಡಲ್ಲ, ಸುಮ್ನಿರು, ಈ ತಾತ ಬರಲ್ಲ ನಮ್ಮ ಅಂತಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ.